ನಮಗೆ ಆಧ್ಯಾತ್ಮಿಕ ಲೋಕದ ಬಗ್ಗೆ ತಿಳಿದಿಲ್ಲ. ಆದರೆ ಪ್ರಮಾಣ ಗ್ರಂಥಗಳಲ್ಲಿ ಅಂದರೆ ಶಾಸ್ತ್ರಗಳಲ್ಲಿ ಆಧ್ಯಾತ್ಮಿಕ ಲೋಕದ ವರ್ಣನೆ ಇದೆ. ಶ್ರೀಲ ಪ್ರಭುಪಾದರು ಈ ವಿಷಯವಾಗಿ ಏನು ಹೇಳುತ್ತಾರೆ ಎಂಬುದನ್ನು ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. Iskcon ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಆಧ್ಯಾತ್ಮಿಕ ಲೋಕವು ಈ ಭೌತಿಕ ಲೋಕದಂತೆಯೇ ವೈವಿಧ್ಯಮಯವಾಗಿದೆ. ಇಲ್ಲಿರುವಂತೆ ಅಲ್ಲೂ ಮನೆಗಳಿವೆ, ಗಿಡ ಮರಗಳಿವೆ, ರಸ್ತೆಗಳಿವೆ ಮತ್ತು ರಥಗಳಿವೆ, ಎಲ್ಲವೂ ಇದೆ. ಪ್ರಭು ಬ್ರಹ್ಮದೇವರು ಬ್ರಹ್ಮ ಸಂಹಿತೆಯಲ್ಲಿ ಆಧ್ಯಾತ್ಮಿಕ ಲೋಕವನ್ನು ಹೀಗೆ ವರ್ಣಿಸುತ್ತಾರೆ. ಚಿಂತಾಮಣಿ ಪ್ರಕರ ಸದ್ಮಸು ಕಲ್ಪವೃಕ್ಷ ಲಕ್ಷಾವೃತೇಶು ಸುರಭಿರಭಿಪಾಲಯಂತಂ. ಅಂದರೆ ಅಲ್ಲಿ ಮರಗಳಿವೆ. ಚಿಂತಾಮಣಿ ಪ್ರಕರ ಸದ್ಮಸು ಕಲ್ಪವೃಕ್ಷ. ಆದರೆ ಅಲ್ಲಿರುವ ಮರಗಳು ಇಲ್ಲಿರುವ ಮರಗಳಿಗಿಂತ ಭಿನ್ನವಾಗಿವೆ. ಉದಾಹರಣೆಗೆ, ನಮಗೆ ಮಾವಿನ ಹಣ್ಣು ಬೇಕಿದ್ದರೆ ನಾವು ಮಾವಿನ ಮರದಿಂದ ಅದನ್ನು ಪಡೆಯಬಹುದು. ಅದೇ ಸಮಯದಲ್ಲಿ ನಾವು ಸ್ವಲ್ಪ ದ್ರಾಕ್ಷಿ ಹಣ್ಣನ್ನು ಪಡೆಯಲು ಇಚ್ಛಿಸಿದರೆ ನಮಗೆ ಈ ಮಾವಿನ ಮರದಿಂದ ದ್ರಾಕ್ಷಿ ಹಣ್ಣನ್ನು ಪಡೆಯಲು ಸಾಧ್ಯವಿಲ್ಲ. ಆದರೆ ಆಧ್ಯಾತ್ಮಿಕ ಲೋಕದಲ್ಲಿ ನಾವು ಮಾವಿನ ಮರದಿಂದ ಮಾವಿನ ಹಣ್ಣಲ್ಲದೆ ದ್ರಾಕ್ಷಿ ಮತ್ತು ಬೇರೆ ಹಣ್ಣುಗಳನ್ನು ಪಡೆಯಬಹುದಾಗಿದೆ. ಈ ಮರಗಳನ್ನು ಕಲ್ಪವೃಕ್ಷ ಅಂದರೆ ಡಿಸೈರ್ ಟ್ರೀ ಎಂದು ಕರೆಯಲಾಗಿದೆ. ಈ ಮರಗಳಿಂದ ನಮಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಪಡೆಯಬಹುದಾಗಿದೆ. ಮತ್ತು ಅಲ್ಲಿ ಸುರಭಿ ಹಸುಗಳಿವೆ. ಈ ಹಸುಗಳಿಂದ ನಮಗೆ ಯಾವಾಗ ಬೇಕೋ ಆವಾಗಲೆಲ್ಲ ಎಷ್ಟು ಬೇಕೋ ಅಷ್ಟು ಹಾಲನ್ನು ಪಡೆಯಬಹುದಾಗಿದೆ. ಹಾಗೆಯೇ ಭಗವದ್ಗೀತೆಯಲ್ಲಿ ಆಧ್ಯಾತ್ಮಿಕ ಲೋಕದ ಕುರಿತಾಗಿ ಕೃಷ್ಣನು ಹೀಗೆ ವರ್ಣಿಸುತ್ತಾನೆ. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ. ಅಂದರೆ ನನ್ನ ಆ ಪರಮಧಾಮವನ್ನು ಸೂರ್ಯಚಂದ್ರರಾಗಲಿ ಅಗ್ನಿ ವಿದ್ಯುತ್ ಶಕ್ತಿಗಳಾಗಲಿ ಬೆಳಗುವುದಿಲ್ಲ ಎಂದು. ಹೀಗೆ ಆಧ್ಯಾತ್ಮಿಕ ಲೋಕದಲ್ಲಿ ಬೆಳಕಿನ ಅವಶ್ಯಕತೆ ಇಲ್ಲ. ನಮಗೆ ಇಲ್ಲಿ ಬೆಳಕು ಬೇಕಾದರೆ ಸೂರ್ಯನ ಬೆಳಕು, ಚಂದ್ರನ ಬೆಳಕು ಅಥವಾ ಎಲೆಕ್ಟ್ರಿಸಿಟಿ ಇವು ಬೇಕಾಗಿದೆ. ಆದರೆ ಆಧ್ಯಾತ್ಮಿಕ ಲೋಕದಲ್ಲಿ ಸೂರ್ಯನ ಬೆಳಕಾಗಲಿ ಚಂದ್ರನ ಬೆಳಕಾಗಲಿ ವಿದ್ಯುತ್ ಶಕ್ತಿಯಾಗಲಿ ಬೇಕಾಗಿಲ್ಲ. ಏಕೆಂದರೆ ಅಲ್ಲಿ ಪ್ರತಿಯೊಬ್ಬರೂ ಎಫಲ್ಜೆಂಟ್ ಅಂದರೆ ಪ್ರಕಾಶಮಾನವಾಗಿದ್ದಾರೆ. ತಮ್ಮ ಸ್ವಂತ ಬೆಳಕಿನಿಂದ ಅವರು ಎಲ್ಲವನ್ನೂ ನೋಡಬಹುದಾಗಿದೆ. ಆದ್ದರಿಂದ ಶ್ರೀಲ ಪ್ರಭುಪಾದರು ವರ್ಣಿಸಿರುವ ಆ ಆಧ್ಯಾತ್ಮಿಕ ಲೋಕವನ್ನು ಸೇರಲು ನಾವು ಇಚ್ಛಿಸಬೇಕು. ಹರೇ ಕೃಷ್ಣ.